ಯವ್ವ ಸಾಕಾಗಿ ಹೋತು. ಅಯ್ ಈತ ಕಿತ್ತ ಬರಕತ್ತೇನ, ಬರ್ಲಿ ಬರ್ಲಿ ತಡಿ.
ಕಲ್ಲು ಹಾಕ್ಸಿದ್ದಂಗೆ ಅದಾರಲ್ಲ, ಮನೆ ಹಾಕ್ಸಕ್ಕೆ ಹಾಕ್ಯಾರ, ಅದಕ್ಕೆ ಹಾಕ್ಯಾರಪ್ಪ. ಏನವ ಒಬ್ಬಕ್ಕೆ ಕುಂತ್ಕೊಂಡಿ ಅಲ್ಲ?
ಇನ್ನೇನ್ ಮಾಡಾಕಿ, ಇವು ಕಲ್ಲಿದ್ದು ಎತ್ತಿ ಹಾಕ್ಬೇಕಂತ ಕುತ್ಕೊಂಡಿದ್ದೆ.
ಹೌದಾ? ಹೊಲ್ದಾಗ ದಾಗದಿಲ್ಲನ?
ಇಲ್ಲ ಕೆಲಸ.
ನಮ್ದು ಕೆಲಸ ಇದ್ದಿಲ್ಲ, ಹಂಗ ಹಿಂಗೆ ಬೆಟ್ಟದ ಕಡೆಗೆ ಅಡ್ಡಾಡ್ಕೊಂಬರಾನ ಅಂತಂದು ಹೊಂಟಿದ್ದೆ. ನಿನ್ನ ಗಂಡ ಕಾಣುವಲ್ಲಲ್ಲ,
ಅದ್ ಬೆಂಗ್ಳೂರಿಗೆ ಹೋಗಿಲ್ಲ ದುಡ್ಯಾಕ.
ಎಷ್ಟು ದಿನ ಆತ?
ಅಯ್ಯ ಅಲ್ಲೇ ನಾಲ್ಕೈದು ತಿಂಗಳಾತು ಹೋಗಿ. ಕುಂತ್ಕೊ ಬಾ ಹೋಗಂತಿ.
ಅಯ್ಯೋ ಏ ಮತ್ತೆ ಹಂಗ ಕುಂತ್ರೆ ಹೆಂಗವ? ಯಾವಾಗ ಬರ್ತಾನೆ ನಿಮ್ಮ ಗಂಡ?
ಯಾವಾಗ ಬರ್ತಾನ ಬರ್ತಾನ ಹಂಗ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಬರ್ತಾನ.
ಹಾಂ ಹಾಂ ಹಾಂ. ಹೊಲಕ್ಕೆ ಏನು ಹಾಕಿರಿ?
ಸಜ್ಜೆ ಹಾಕಿವಿ.
ಬೇಸೈತೆ?
ಹ್ಞೂ
ನಾನು ನಿಮ್ಮ ಹೊಲ್ದ ಕಡೆನೇ ಬಂದಿಲ್ಲ ಭಾಳ ದಿನ ಆತು. ನಮ್ಮ ದಾಗದ ಜಗ್ಗ ಆಗ್ಬಿಟ್ಟಾವ, ಹಂಗಾಗಿ ಒಟ್ಟ ಬಂದಿಲ್ಲ.
ಹ್ಞೂ ಗುಡ್ಡಕ್ಕೆ ಅದಕ್ಕೆ ಹೊಂಟಿದ್ದಿ?
ದೊಡ್ಡಕ್ಕೆ ಅದಕ್ಕೆ ಹೋಗಂದಿ, ದಗದಿದ್ದಿಲ್ಲ, ಸುಮ್ಮನೆ ಅಡ್ಡಾಡಿ ಬರೋಣ ಒಂದು ಸ್ವಲ್ಪ ಹಿಂಗೆ ಫೋಟೋ ಗೀಟೋ ತಕೊಂಬರೋಣ ಅಂತ ಹೊಂಟಿದ್ದೆ.
ನಾನು ಬರ್ತೀನಿ ತಗ ನಿನ್ ಗುಟ.
ಏಯ್ ಬೇಡ, ಮತ್ತೆ ಮಂದಿ ಯಾರು ನೋಡಿದಾರೆ ಇವ್ರು ಯಾಕೆ ಜೊತೆಯಾಗಿ ಹೋಗ್ಯಾರವ, ನಿನ್ನ ಗಂಡ ಬೇರೆ ದುಡಿಯಕ್ಕೆ ಹೋಗ್ಯಾನ
ಆತೇನು ಇಲ್ಲಿ ಯಾರದ್ರ ತಗ, ನಾನು ಆತ ದುಡಿಯಕ್ಕೆ ಹೋಗ್ಯಾನ, ಇಲ್ಲಿ ಯಾರು ನೋಡ್ತಾರೆ?
ಏನು ಅನ್ಕಂಗಿಲ್ಲ ನಿಮ್ಮ ಮಂದಿ.
ಇಲ್ಲ
ನನ್ಗೂಡ ಬರಕ್ಕೆ ಒಳ್ಳೇಟ ಮನ್ಸು ಮಾಡಿದಿ,
ಬರ್ತೀನಿ ತಗ,
ಕೈ ಅದಕ್ಕಿಟ್ಟಿ
ಸುಮ್ಮನೆ ಇಟ್ನು ಬರ್ತೀನಿ.
ಏನೋ ಕಡೆ ಗುಡ್ಡ ಬೋಲ ಯಾವ್ದೈತೆ ಬೋಲ. ನಮ್ಮ ಕಡೆ ಆಂಜನೇಯದ್ರ ಗುಡ್ಡ ಭಾರಿ ಐತಿ ಹತ್ತಕ್ಕ. ಆ
ಏ ನಿಮ್ಮ ಆಂಜನೇಯರ್ ಗುಡ್ಡಿದ್ದಂಗಿಲ್ಲ, ನಮ್ಮ ಗಜೇಂದ್ರ ಕಡೆ ಗುಡ್ಡಿದ.
ಅಲ್ಲಣ್ಣ, ಇಲ್ಲಿ ಹುಡುಗಿಯರ ಪಡಿಗೆಯರ ಬರ್ತಾರ ನೋಡಕ?
ಹ್ಞೂ ಏ ಬರ್ತಾರಣ್ಣ, ಶೂಟಿಂಗ್ ಆಗ್ಯಾವಣ್ಣ ಇಲ್ಲೇ ನಮ್ಮ ಊರಾಗ.
ಹೌದಾ ಹೌದಾ?
ಹ್ಞೂ ಅಣ್ಣ.
ನೋಡಿ ಅಂತಲ್ಲ, ಒಂದು ದಿವಸನೂ ನನ್ನ ಗಂಡ ಕರ್ಕೊಂಡು ಅಡ್ಡಾಡ್ಲಿಲ್ಲ ನೋಡು.
ಒಂದಿನ ಕರ್ಕೊಂಬಂದಿಲ್ಲ.
ಇಲ್ಲ
ಈಗೇನು ಅನಿಸ್ತೈತಿ ಇದೆಲ್ಲ ನೋಡಿದ್ರೆ?
ಏ ಚಲೋ ಅನಿಸ್ತೈತಿ, ಏಳು ಜನ್ಮಕ್ಕ ನಿನ್ ಬಿಡ್ಬಾರ್ದು ಅನಿಸ್ತೈತಿ.
ಬುಡಗಲ್ ಹೋದಿಲ್ಲ?
ದೇವಸ್ಥಾನ ಯಾವ ಜಾತ್ರೆ ಆಗತ್ತಣ್ಣ ಇಲ್ಲಿ?
ಎಲ್ಲಿ ಉರ್ಸ್ ಅಂತ ಆಗತ್ತಣ್ಣ ವರ್ಷಕ್ಕೊಮ್ಮೆ.
ಹ್ಞೂ ಹ್ಞೂ ಹೌದಾ?
ಬೇಸಾಗತ್ತಣ್ಣ. ಹ್ಞೂ ಅಣ್ಣ.
ಯಾವ್ದು ಯಮ್ನೂರು ವರ್ಷ?
ಹ್ಞೂ ಅಣ್ಣ.
ಹ್ಞೂ ಹ್ಞೂ ಅದ್ಭುತವಾಗೈತೆ ಪ್ಲೇಸ್ ಇದು. ಹಲೋ, ಸುಮ್ಮನೆ ಯಾರು ಲವರ್ಸ್ ಇರ್ತಾರೆ, ಮಾತಾಡ್ಬೇಡ.
ಹ್ಞೂ ಗಾಬನ.
ನೋಡು ಕೊಡಿ ಊರು ಎಂತ ಆಗಲೈತಿ ಇದು.
ಎಷ್ಟ್ ಚಂದ ಕಾಣಕತೈತಿ ನೋಡಿ.
ಹಾ,
ಇನ್ನು ಮ್ಯಾಲ ನೋಡಂ ಬಾ.
ಎಷ್ಟು ಬಿಸಿ ಇದೀ ನೀನು ನೋಡು, ಎಂತೆಂಥ ಕಲ್ಲು ಹೆಂಗೆ ಎತ್ತಿಟ್ಟಾರ.
ಹ್ಮ್ ಗೊಂಬೆ ಹಂಗ್ ಮಾಡಿರ್ ನೋಡಿ.
ಹಾಂ,
ನೋಡಿ ದಾಟ.
ವಾ ವಾ ವಾ, ನೋಡಿಲ್ಲಿ.
ಎಷ್ಟ್ ಚಂದ ಐತಲ್ಲಿ. ಅಲ್ಲಿ ದೇವ್ರ ಐತಿ ನೋಡಿ ಅಲ್ಲಿ ಮ್ಯಾಲೆ.
ಹಾಂ, ದೇವ್ರು ಇರಲಿ, ನಾವು ಹೋಗಂಬ ಫಸ್ಟ್. ಹಾಂ, ವಾ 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 ವಾ, ಭಾರಿ ಐತಿ ಬಿಡಿ ಇಲ್ಲಿ.
ನೋಡಿ ಇದು ಎಷ್ಟ್ ಚಂದ ಐತಿ ಮ್ಯಾಲೆ.
ಉದೇವ ಇದು ಅವಾಗಿಂದ ಹಳೆ ಊರು ಇದು.
ಹಾ
ಇಲ್ಲಿ ಕುರಿ ದನ ಬರ್ತಾವ ನೋಡಿ.
ಹಾ ನೋಡಿ ಇಲ್ಲಿ.
ಹಾಂ, ಏ ಭಾರಿ ಐತಿ. ಅಲ್ಲಿ ಒಬ್ಬ ಹೆಂಗೆ ಐತೆ ನೋಡವ.
ಯಾರೇನ್ ನೋಡಕ್ ಬಂದಿರ್ತಾರ. ಇಲ್ಲಿ ಏನೈತ್ ನೋಡಿ ಒಳಗ್ ಹೋಗ್ಕನ.
ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಕಟ್ಟ್ಯಾರ.
ಹಾ ಹೋಗಣ.
ಒಂದು ಫೋಟೋ ತಕ ನಾನು.
ಯವ್ವ ಬ್ಯಾಡಪ್ಪ ಯಪ್ಪ, ನಿನ್ ಫೋಟೋ ತಕ್ಕಂದಿ ಅಂದ್ರೆ ಫೇಸ್ಬುಕ್ಕಿಗೆ ಇದಕ್ಕೆಲ್ಲ ಬಿಡ್ಬಾರ್ದು ನೋಡು.
ಅಯ್ಯ, ಲಾಕ್ ಮಾಡಿ ಇಟ್ಬಿಡ್ತೀನಿ ಬಾ, ಯಾವನೂ ನೋಡಂಗಿಲ್ಲ.
ಹ್ಮ್
ನಗ ಸ್ವಲ್ಪ. ನೀನು ಚಂದಿಲ್ಲ ನೋಡಿ ನಮ್ಮ ಹೆಣ್ಮಕ್ಳು.
ಹ್ಮ್
ನಿನ್ ಗಂಡ ಹಿಂಗೆ ಒಮ್ಮೆ ಫೋಟೋ ತಕಂದದ್ ನಾನು
ತಕ್ಕಂದಿಲ್ಲ ನೀನ್ ಯಾರಿಗೆ ಕಳ್ಸ್ಬಿಡು ಮತ್ತೆ ತಗ.
ಯಾರಿಗೂ ತೋರ್ಸ. ಏ ಬಾ, ಯಾರು ಇರ್ಲಿ, ಇಲ್ಲೇ ಕುಂತ್ ಬಿಡಣ.
ಮ್ಯಾಲ ಹೋಗಿ ನೋಡ್ಕೊಂಬರೋ ಬಾ.
ಅಲ್ಲ, ಯಾರು ಬಂದಿಲ್ಲ, ಇಬ್ರ ಅದೀವಿ ಇಲ್ಲೇ, ಯಾರಿಲ್ಲ.
ಹ್ಮ್ ಅಲ್ಲೇ ಮ್ಯಾಲ ಯಾರು ಇದ್ರ? ಏಯ್ ಆಗಲೇ ತಗೋಬತ್ ಹಣ್ಣು ಕುಂತದ್ನಲ್ಲ ಅಲ್ಲಿ.
ಹೇಯ್, ಇಲ್ಲಿ ಯಾರ ಥರ ಇಬ್ರ ಅದೀವಿ, ಬಾ ಗಡಗಡ ಬಾ. ಯಾರಿಲ್ಲ ನೋಡಿ ಇಲ್ಲಿ, ನಮ್ಮಿಬ್ರನ್ನ ಬಿಟ್ರೆ ಯಾರಿಲ್ಲ.
ಹ್ಮ್ ಏಯ್ ಸರಿ, ಯಾರು ಬರಂಗದಾರ.
ಏಯ್, ಇಲ್ಲಿ ಯಾವನ್ ಬರ್ತಾನೆ ಸುಮ್ಮನೆ. ಏನು?
ಯಾವ ಊರು ಅಣ್ಣ?
ಏ ನಮ್ದು ಇಲ್ಲೇ ಹಳ್ಳಿ ರೀ.
ಹೌದಾ?
ಹ್ಞೂ ಏನಿಲ್ರಿ, ಇದು ಕ್ವಾಟಿ ಗೀಟಿ ನೋಡ್ಬೇಕಂತ ಬಂದಿದ್ವಿ.
ಇಲ್ಲೇ ಹಾಂ ಹಾಂ, ಹೆಂಗೈತೆ ಎಲ್ಲ?
ಏ ಚಲೋ ಐತಲ್ಲ ಅಣ್ಣ?
ಚಲೋ ಐತಾ?
ಹ್ಞೂ.
ಹ್ಞೂ ಹೌದು. ಇವ್ರು ಯಾರು?
ಇವರು ನಮ್ಮ ಹೆಣ್ಮಕ್ಳು ರೀ.
ಅಲ್ಲ, ನೀನು ಹೆಣ್ಮಕ್ಳು ಅಂತೀಯಪ್ಪ, ಏ ಯಾರು ಇಲ್ಲ ಮ್ಯಾಗ ಹೋಗಂಬ, ಇಲ್ಲಿ ಯಾರು ಇಲ್ಬಾ ಅಂತಿದಿ. ಇವೆಲ್ಲ ಇಲ್ಲಿ ಇದಾಗಲ್ಲ ನೋಡು, ನಡೆಯಂಗಿಲ್ಲ ಇಲ್ಲಿ.
ಏ ಹಂಗೇನಿಲ್ಲ ಅಣ್ಣ.
ಈಗ ಹೆಂಗ ಮತ್ತ ಒಕ್ಕಿರೇನು ಮತ್ತ ನಮ್ಮ ಹುಡ್ರಿಗೆ ಫೋನ್ ಹಚ್ಲೆ?
ಏ ಬ್ಯಾಡಣ್ಣ, ನಾವು ಹೋಗ್ತೀವಿ ಬಿಡು.
ಅಲ್ಲ ನೋಡ್, ಮತ್ತ ಅಲ್ಲೇ ಅಲ್ಲಿದ್ದ ನೋಡ ಕುಂತೀನಿ ನಾನು. ಅದ ಯಾರು ಇಲ್ಲ ಯಾರು ಇಲ್ಲ ಅಂತಿ, ಹೆಣ್ಮಕ್ಳು ಅಂತೀಯಪ್ಪ.
ಏ ಯಾರಿಲ್ರಿ. ಇವ್ ನಾವು ದರಿದ್ರ ಸುಳೆ ಮಗ ಎಲ್ಲಿದ್ದ ಬಂದ ನಾವು ಚಂದಾಗಿ ಆಡ್ಕೊಂತ ನಿಂತಿದ್ದೀವಿ. ಹೋಗಂಬಾತ ಸಾಕು. ಇಂಥ ಸುಳ್ಳು ಮಕ್ಕಳ ಗಂಟು ಬೀಳ್ತಾರೆ ನಮಗೆ.
ನೋಡೋ ಕೋಳೆ ಕೋಟೆ ಗೀಟೆ ಭಾರಿ ಐತೆಪ್ಪ ಇದು.
ಹ್ಞೂ
ಯಾರು ರಾಜರು ಮಹಾರಾಜರು ಆಡಿದ ಕೋಟೆನ ಇದು?
ಹ್ಞೂ ಅಣ್ಣ, ಛತ್ರಪತಿ ಶಿವಾಜಿ ಅಣ್ಣ ಅವ್ರು ಆಡಿದ ಕೋಟೆ ಅಣ್ಣ ಇದು.
ಹಾಂ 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 ಹೌದಾ?
ಅಲ್ಲ, ಇದು ಗಜೇಂದ್ರಗಡ ಅಂತಂದ್ ಎದಕ್ಕಂತಾರ?
ಅಯ್ಯೋ ಅಷ್ಟು ಗೊತ್ತಿಲ್ಲ ನಿನಗ? ಗಜೇಂದ್ರ ಅಂದ್ರ ಹಾನಿ, ಗಡ ಅಂದ್ರ ಇದೆಲ್ಲ ಕ್ವಾಟಿ ಐತಲ್ಲ, ಈ ಕ್ವಾಟಿಗೆ ಅಂತಾರ ನೋಡ. ನಿನ್ನ ಇಷ್ಟ ನೋಡಿ ಅನ್ನಿನ ನೀನು ಅಲ್ಲಿ ಮೂರು ಇವದ ವಾಂಡ.
ಒಂಡಂದ್ರ?
ವಾಂಡ ಅಂದ್ರ ಅಷ್ಟು ಗೊತ್ತಿಲ್ಲ ನಿನಗ? ಏ ಅವು ತೆಗ್ಗಿರ್ತಾವಲ್ಲ, ಹೊಲ್ದಾಗ ಬಾಯಿ ಇರ್ತಾವಲ್ಲ, ಅದಕ್ಕ ವಾಂಡ ಅಂತಾರ.
ಹೌದನ? ಹಂಗಾರ ಅಲ್ಲಿ ಕಾಣ್ತಾವಲ್ಲ ಅದ ಅವನ?
ಹಾ ಅದ ಹೋಯ್ ತೋರ್ಸ್ತೀನಿ ಬಾ, ಗಡಗಡ ಬಾ. ಏ ಇಲ್ಲಿ ನೋಡಿ, ಇಲ್ಲಿ ಗಾ ಒಳ್ಳೆ ಐತ್ ನೋಡಿ.
ಯವ್ವೋ, ಇಂತ ತಗೊಂಡ್ ರುಬ್ತದ್ರನ?
ಅಯ್ಯೋ ಅವಾಗಿನ ಮಂದಿ ಬಲ ಶಕ್ತಿ ಇದ್ರ ಅವ್ರು ಇದ್ರಾಗ ರುಬ್ತಿದ್ರು. ಇಲ್ಲಿ ಐತಲ್ ಗುಂಡು.
ಹ್ಮ್, ಎಷ್ಟ್ ದಪ್ಪ ಐತ್ ನೋಡದು, ಅದ್ ತಗೊಂಡ್ ರುಬ್ತಿದ್ರು.
ಅಯ್ಯೋ ಮತ್ತೆ ಅವಾಗ ಶಕ್ತಿ ಇದ್ರ ಅವ್ರು ದಪ್ಪ ಅಂತ ತಗೊಂಡ್ ರುಬ್ತಿದ್ರು ನೋಡ್ಗ ವಾಂಡ
ಹ್ಮ್,
ಎಲ್ಲ.
ನೀರಿಲ್ಲ ಬಾಳ. ನೀರ್ ಎಲ್ಲಿ ಅದ ನೀನು?
ಮಳೆನೇ ಇಲ್ಲ, ಎಲ್ಲಿದ್ದ ತರ ನೀರು. ಬಾ ಅಲ್ಲಿಟ್ಟು ಹೊಂಡ ನೋಡಿ ಬರಂಬ, ತೋರಿಸ್ತೀನಿ.
ನೋಡ, ನಿನ್ ಸಲಾಗಿ ನನ್ ಗಾರ್ಡನ್ ಎಲ್ಲ ಬಿಟ್ಟು ಬಂದೀನಿ.
ಹ್ಮ್
ನನ್ ನಡ್ಬರ್ ಕೈ ಬಿಟ್ರೆ ಸರಿ ಇರ್ಗಲ್ಲ. ನೀ ಈಗ ಹೇಳ್ತ ನೋಡು, ನನ್ ಬಗ್ಗೆ ನಮ್ ಬಗ್ಗೆ ಎಲ್ಲ ಆ ಊರಾಗ ಎಷ್ಟು ಕೆಟ್ಟದಾಗಿ ಮಾತಾಡ್ಕೊಂತಾರ ಗೊತ್ತೈತೆ ನಿಂಗ?
ನೀನು ಒಬ್ಬಾಕೇನ ಬಿಟ್ಟು ಬಂದಿರೋದು? ನಾ ಬಿಟ್ಟು ಬಂದಿಲ್ಲ. ನನ್ನ ಹೆಂಡ್ತಿನ ಒಟ್ಟ ಸೇರ್ಗಲಿಗೆ ಹಾಕಿನ. ನಾನು ನಿನ್ನ ಸಲುವಾಗಿ ನೀನೇ ಬೇಕಂತ ನಿನ್ನಿಂದ ಬಂದಿನಿಲ್ಲ.
ಹ್ಮ್ ನೀನ್ ಯಾವಾಗ ಕೈ ಬಿಡ್ಗಲ್ಲ ಅಂತಂದ ಹೇಳಿ ಮಾತ್ ಕೊಡ ಹಂಗಂದ್ರ.
ಅಯ್ಯಯ್ಯೋ, ನಿನ್ನ ಡೌಟ್ ಐತೆ ನಿನಗೆ ತಗ.
ಹ್ಮ್ ಹ್ಮ್
ಆತ ಈಗ ಸಂತೋಷ ಆತಿಲ್ಲ. ಕಷ್ಟ ಇರಲಿ ಸುಖ ಇರಲಿ ಇಬ್ಬರ ಜೊತೆಗೆ ಇರೋಣ. ಆ ನಾನು ಯಾವತ್ತಿಗೆ ಕೈ ಬಿಡಗಲ್ಲ, ನೀನು ನನ್ನ ಕೈ ಯಾವತ್ತಿಗೆ ಬಿಡಬೇಡ.
ಹ್ಮ್ ಹ್ಮ್
ಹೌದಾ? ಇವತ್ತಿಲ್ಲಿ ಬಂದು ಭಾಳ ಖುಷಿ ಆತ್ ನೋಡ.
ಆ ಹಾ, ನಂಗ ಹಿಂಗ ಆಗತ್ತಂತ ಗೊತ್ತಿದ್ದ ನಮ್ಮ ಹುಡ್ರನ್ ಕರ್ಸಿದೆ, ಗಂಡ ಹೆಂಡ್ತಿ ಅಂತ ಹೇಳಿ ಇದನ್ನ ಮಾಡ್ತೀಯ.
ಹೇಳ,
ಆಯ್ತು ಆಯ್ತು ಆಯ್ತು, ಎದ್ದೇಳಿ.
ತಪ್ಪಾಯ್ತಲ್ಲ, ತಪ್ಪಾಯ್ತಲ್ಲ,
ಹ್ಮ್ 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 ಬಿಡ್ಬೇಕ.
ಯಪ್ಪ.
ಆಯ್ತು, ಎಲ್ಲಿ ಹೊಕ್ಕಿ? ವಿಡಿಯೋ ಮಾಡಿ, ವಿಡಿಯೋ ವಿಡಿಯೋ ಎಲ್ಲಿ ಹೊಕ್ಕಿ ನೋಡ್ತೀವಿ ಅಂತ.
ಏ
ಏಯ್ ಮೋಹನ್, ಮದುವೆಗೆ ಗೊತ್ತಾಗುತ್ತಾನಿಲ್ಲ ನಿನಗೆ ಒಂದಿಟ್ಟು? ಏಯ್ ಮುದುಕಿಗೆ ಅಲ್ಲಿ ಬೇ ನಾಚಿಕ್ ಬರ್ತಾನಲ್ಲ, ಗಂಡ ಅದ ಗಂಡನ್ ಬಿಟ್ಟು ಇವ ಇದ್ರೆ ಹೆಂಡತಿ ಬಿಟ್ಟು ಬಂದ್ರೆ ಅವ್ನು ಮುದೇವ ಗೊತ್ತಾಗುತ್ತಾನಿಲ್ಲ.
ಇಲ್ಲಿ
ವಿಡಿಯೋ ವಿಡಿಯೋ ಪಬ್ಲಿಕ್ ಮಾಡಂತ ತಡೆ ಫೇಸ್ಬುಕ್.
ಏ ಪಬ್ಲಿಕ್ ಮಾಡಮ್ ತಡ.
ಏ ನಿಮ್ ಕೈ ಮುಗಿದ್ನು ಯಪ್ಪ, ನಿಮ್ಗೆ ಏನಾರು ರೊಕ್ಕ ಕೊಡ್ತು ಆ ವಿಡಿಯೋ ಡಿಲೀಟ್ ಮಾಡೋ ಹೇಳ ನಾನು ಬರ್ತೀನಿ.
ಏ
ಮುದಿಯತ್ತ ನಮ್ ನೀನ್ ರೊಕ್ಕ
ಹ್ಮ್ ರೊಕ್ಕ ತಿನ್ನಾರ
ರೊಕ್ಕ ಎತ್ತ, ರೊಕ್ಕ
ತಿನ್ನಾರ ಮಾಡಿ ಏನ ನಾಚಿಕ್ ಬರ್ತಾನಿಲ್ಲ ನನಗೆ ಒಂದಿಟ್ಟು?
ಮಾಡಿ ನಮ್ಮನ್ನ.
ರೊಕ್ಕ ಎತ್ತಾರ ನಾವೇನಾರ?
ಇಲ್ಲಿ ಕೋಟೆ ನೋಡಕ್ ಬಂದಿನಿ ಅಂತಂದು ಹೇಳಿ ನೀನು ಕೋಟೆ ಬೇರೆ ನೋಡಕತ್ತೀಯನ? ಏ ವಿಡಿಯೋ ಮಾಡೋಕ್ ನೀನು. ಏಯ್ ಇಬ್ರದ್ದು
ಹ್ಮ್
ಅಣ್ಣ ಕೈ ಮುಗಿದ್ನು ಯಪ್ಪ, ಬ್ಯಾಡ ಯವ್ವ,
ತೆಗಿ ತೆಗಿ
ವಿಡಿಯೋ ಮಾಡ.
ಬ್ಯಾಡ ಯಪ್ಪ, ಕೈ ಮುಗಿದ್ನು
ತೆಗಿ, ಸರಿ ಏನ್ ಸರಿ
ಈಗ ಮಾಡ, ಈ ಸಲ ಮಾಡ್ತೀನಿ ನೀನು.
ಯಪ್ಪೋ, ಮಾಡಿರು
ಅವ್ರು ಬರ್ತಾರ, ಎಲ್ಲಾರು ಹೆಂಗ ಮಾಡ್ತೀರ?
ಅಪ್ಪೋ.
ವಿಡಿಯೋ ಎಲ್ಲಾ ಕಡೆ ಬಿಟ್ಟು ಬಿಡೋಣ,
ಏ ಅಪ್ಪ ಬಿಡು ಮಾಡು.
ಎಲ್ಲಾ ಕಡೆ ವಿಡಿಯೋ ಬಿಟ್ಟು ಬಿಡೋಣ ಅಂತ.
ಸಾಕ, ವಿಡಿಯೋ ಬಿಡೋದ್ ಬ್ಯಾಡ್ರ.
ಹಾ
ಹಿಂಗಾಗಿ ಹಿಂಗ ವಿಡಿಯೋ ಬಿಟ್ಟು ಬಿಟ್ಟ ಜಗ್ಗ ಮಂದಿ ಗಂಡ ಹೆಂಡತಿ ಸಂಸಾರ ಹಾಳಾಗ್ಯಾವ. ನಿಮ್ಮೋನ್ ಮುದೇವ, ನಿನ್ ಹೆಂಡತಿ ಸಲುವಾಗಿ ನಿನ್ನ ಮಕ ನೋಡಿ ಬಿಡಕತ್ತೀನಿ. ಏಯ್ ಮುದೇವ, ನಿನ್ನ ಗಂಡನ ಮಕ ನೋಡಿ ನಿನ್ನ ಸುಮ್ಮನೆ ಬಿಡಕತ್ತೀನಿ. ಆ ವಿಡಿಯೋ ಡಿಲೀಟ್ ಮಾಡ.
ಹಾ ನಡಿ ನಡೆ ನಡೆ ನಡ್ರಿ.
ಶ್ರೀಕಾಂತಣ್ಣ, ಇದು ಎಷ್ಟು ದೊಡ್ಡ ತುಂಬ ತೋಮರೆ
ಹ್ಮ್ ಏ ಫುಲ್ ಯಾಕೋ ಘನದರು ತುಂಬುತ್ತ, ಸ್ವಲ್ಪ ಮಾತಾಡಿದ್ರೆ ಬಾಳ್ ಕೇಳುತ್ತ.
ಅಲ್ಲೋ. ಅವನು ನಾವು ಮುದೇವಾಗ್ಯಾನ, ಮನೆಗೆ ಹೆಂಡ್ರ ಅದಾವ, ವಯಸ್ಸು ಬಂದ್ ಮಕ್ಳು ಅದಾವ, ಆಂಟಿ ಕರ್ಕೊಂಬಂದ ಲವ್ ಮಾಡಕ್ಕಿಲ್ಲ.
ಏ
ಅದು ಮುದಿಯದಾಗೈತೆ ಗೊತ್ತಾಗುತ್ತಾನೆ ಇಲ್ಲ. ಅದಕ್ಕರ
ನಿನ್ನ ಯಾವ ಗುಡ್ಡಕ್ಕೂ ಹೋಗಲ್ಲ.
ಯಾವ ಗುಡ್ಡಕ್ಕೆ ಹೋದ?
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇಂಥ ತಪ್ಪುಗಳನ್ನು ಯಾರೂ ಮಾಡಬೇಡಿ, ಮಾಡಿದರೆ ಇಡೀ ಸಂಸಾರವನ್ನೇ ಕೆಡ್ತೈತಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡ್ರಿ. ಧನ್ಯವಾದಗಳು.